ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ರಾಜ್ಯಾದ್ಯಂತ ತೀವ್ರ ಸಂಚಲನ ಸೃಷ್ಟಿಸಿರುವ ಧರ್ಮಸ್ಥಳ ಪ್ರಕರಣದಲ್ಲಿ ಮಂಗಳವಾರ ಭಾರಿ ಬೆಳವಣಿಗೆಗಳು ನಡೆದಿವೆ. ಒಂದೆಡೆ ಸಾಕ್ಷಿ ದೂರುದಾರ ತೋರಿಸಿದ ಜಾಗದಲ್ಲಿ ಎಸ್ಐಟಿ ನಡೆಸ್ತಾ ಇರುವ ವಿಶೇಷ ಕಾರ್ಯಾಚರಣೆ, ಇನ್ನೊಂದೆಡೆ ಹೈಕೋರ್ಟ್ನಲ್ಲಿ ನಡೆಯುತ್ತಿರುವ ವಿಚಾರಣೆ ಮತ್ತು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಬಂಧನಕ್ಕೆ ಆಗ್ರಹ. ಹೀಗೆ ಹಲವು ಬೆಳವಣಿಗೆಗಳಿಗೆ ಧರ್ಮಸ್ಥಳ ಪ್ರಕರಣ ಮಂಗಳವಾರ ಸಾಕ್ಷಿಯಾಗಿದೆ. ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಒಂದು ಆರೋಪ, ನೂರಾರು ಅನಾಥ ಶವಗಳು, ಒಂದು ಪವಿತ್ರ ಕ್ಷೇತ್ರದ ಹೆಸರು ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಇದೆಲ್ಲವೂ ಆರಂಭ ಆಗಿದ್ದು ಓರ್ವ ಅನಾಮಿಕ ಸಾಕ್ಷಿ ದೂರುದಾರನಿಂದ. ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಭಾವಿಗಳ ಸೂಚನೆ ಮೇರೆಗೆ ನಾನು ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ. ಹಾಗೆ ಹೂತು ಹಾಕಿದ ಶವಗಳ ಮೇಲೆ ಲೈಂಗಿಕ ದೌರ್ಜನ್ಯದ ಗುರುತುಗಳಿದ್ದುವು ಅಂತ ಈತ ಹೇಳಿದ್ದ. ಈ ಪ್ರಕರಣ ಈಗ ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿದೆ. ಪ್ರಕರಣದ ಸತ್ಯಾಸತ್ಯತೆ ಬಯಲಿಗೆಳೆಯಲು ನೇಮಕ ಮಾಡಿದ್ದ ಎಸ್ಐಟಿ ತನಿಖೆ ಚುರುಕುಗೊಳಿಸಿದೆ. ಸೋಮವಾರ ಸಾಕ್ಷಿ ದೂರುದಾರ ತೋರಿಸಿದ್ದ ಹದಿಮೂರು ಸ್ಥಳಗಳನ್ನು ಎಸ್ಐಟಿ ಅಧಿಕಾರಿಗಳು ಮಾರ್ಕ್ ಮಾಡಿದ್ರು. ಇಲ್ಲೆಲ್ಲ ಶವಗಳು ಹೂತು ಹಾಕಿದ್ದೀನಿ ಅಂತ ಆ ನಿಗೂಢ ದೂರುದಾರ ಹೇಳಿದ್ದ. ಇವೆಲ್ಲವೂ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ದಟ್ಟ ಅರಣ್ಯ ಪ್ರದೇಶದಲ್ಲಿದ್ವು. ಈ ಜಾಗಗಳನ್ನು ಮಾರ್ಕ್ ಮಾಡಿ ಕೆಂಪು ರಿಬ್ಬನ್ ಕಟ್ಟಿ ಜಿಪಿಎಸ್ ಮೂಲಕ ಸ್ಥಳ ಗುರುತು ಮಾಡಲಾಗಿತ್ತು. ಈ ಕಾರ್ಯಾಚರಣೆಗೆ ಹಿಂದೆಂದೂ ಕಂಡರಿಯದ ಭದ್ರತೆ ಒದಗಿಸಲಾಗಿತ್ತು. ಗರುಡ ಪಡೆ, ವಿಶೇಷ ಕಾರ್ಯಪಡೆ ಮತ್ತು ಕೆಎಸ್ಆರ್ಪಿ ತುಕಡಿಯನ್ನು ನಿಯೋಜಿಸಲಾಗಿತ್ತು. ಸಾಕ್ಷಿ ತೋರಿಸಿದ ಜಾಗಗಳ ವಿಡಿಯೋ ಚಿತ್ರೀಕರಣ ಮತ್ತು ಡ್ರೋನ್ ಸರ್ವೆ ಕೂಡ ನಡೆಸಲಾಯಿತು. ಈ ಬೇಟೆಯಲ್ಲಿ ಒಂದೇ ಒಂದು ಸಣ್ಣ ತಪ್ಪು ಕೂಡ ನಡೆಯಬಾರದು ಅಂತ ಎಸ್ಐಟಿ ತೀವ್ರ ಕಟ್ಟೆಚ್ಚರ ವಹಿಸಿತ್ತು. ಮರುದಿನ ಅಂದ್ರೆ ಮಂಗಳವಾರ ಇಡೀ ರಾಜ್ಯದ ಕಣ್ಣು ಧರ್ಮಸ್ಥಳದತ್ತ ನೆಟ್ಟಿತ್ತು. ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್, Belthangady ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಮತ್ತು ವಿಧಿವಿಜ್ಞಾನ ತಜ್ಞರಲ್ಲದೆ ಹಾರೆ ಪಿಕಾಸಿ ಹಿಡಿದ ಹತ್ತಾರು ಸಿಬ್ಬಂದಿ ನೆಲ ಅಗೆಯಲು ಸಜ್ಜಾಗಿದ್ರು. ದೂರುದಾರನ ಸಮ್ಮುಖದಲ್ಲೇ ಅಗೆತದ ಕಾರ್ಯವೂ ಶುರುವಾಯಿತು. ಆದ್ರೆ ಆರಂಭದ ನೀರಿನ ಕೊರತೆಯಿಂದ ಗುಂಡಿಗಳಲ್ಲಿ ನೀರು ತುಂಬಿ ಕಾರ್ಯಾಚರಣೆಗೆ ಅಡ್ಡಿಯಾಯಿತು. ಹೀಗಾಗಿ ಜೆಸಿಬಿಯನ್ನು ಕರೆಸಿಕೊಳ್ಳಲಾಯಿತು. ಗಂಟೆಗಳ ಕಾಲ ಘರ್ಜಿಸಿ ಜೆಸಿಬಿ ಬರೋಬ್ಬರಿ ಎಂಟು ಅಡಿ ಆಳಕ್ಕೆ ಭೂಮಿಯನ್ನ ಬಗೆಯಿತು. ಪ್ರತಿಯೊಬ್ಬರ ಉಸಿರು ಬಿಗಿ ಹಿಡಿದು ಕಾಯ್ತಲೇ ಇದ್ರು. ಎಲ್ಲರದ್ದು ಒಂದೇ ಪ್ರಶ್ನೆ, ಒಂದಾದ್ರೂ ಮೂಳೆ ಸಿಕ್ತಾ, ಅಸ್ಥಿಪಂಜರ ಕಾಣಿಸ್ತಿದ್ಯಾ ಅನ್ನೋದಾಗಿತ್ತು. ಆದ್ರೆ ಕೊನೆಗೆ ಸಿಕ್ಕಿದ್ದು ಕೇವಲ ಮಣ್ಣು ಮತ್ತು ನೀರು ಮಾತ್ರ. ಹೀಗೆ ಮೊದಲ ದಿನದ ಕಾರ್ಯಾಚರಣೆ ಕೊನೆಗೊಂಡಿದೆ. ಎಸ್ಐಟಿ ಬರಿಗೈಯಲ್ಲಿ ಸ್ಥಳದಿಂದ ತೆರಳಿದೆ. ಸಾಕ್ಷಿ ದೂರುದಾರನಿಗೆ ತೃಪ್ತಿಯಾಗೋವರೆಗೆ ಹಾಗೂ ಇನ್ನು ಅಗೆಯುವ ಅಗತ್ಯವಿಲ್ಲ ಅಂತ ನಮಗೆ ಮನವರಿಕೆ ಆಗೋವರೆಗೆ ಅಗೆಯುವ ಕಾರ್ಯ ಮುಂದುವರಿಸಲಿದ್ದೇವೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಸದ್ಯಕ್ಕೆ ಒಂದೇ ಜಾಗವನ್ನ ಅಗೆದಿದ್ದು, ಇದು ಪೂರ್ಣಗೊಂಡ ಬಳಿಕ ಬೇರೆ ಜಾಗದಲ್ಲಿ ಅಗಿತೀವಿ ಅಂತ ಅಧಿಕಾರಿಗಳು ಹೇಳಿರೋದಾಗಿ ಪ್ರಜಾವಾಣಿ ವರದಿ ಮಾಡಿದೆ. ಒಂದೆಡೆ ನೇತ್ರಾವತಿ ತಟದಲ್ಲಿ ಈ ಹುಡುಕಾಟ ಜಾರಿಯಲ್ಲಿದ್ರೆ, ಅತ್ತ ನ್ಯಾಯಾಲಯದಲ್ಲಿ ಇನ್ನೊಂದು ದೊಡ್ಡ ಹೋರಾಟ ನಡೀತಿದೆ. ಅದು ಮಾಧ್ಯಮದ ಬಾಯಿಗೆ ಬೀಗ ಹಾಕುವ ಪ್ರಯತ್ನದ ವಿರುದ್ಧದ ಹೋರಾಟ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಡಿ ಪಡೆದಿದ್ದ ಜಾನ್ ಡೋ ಆದೇಶದ ವಿರುದ್ಧದ ಹೋರಾಟ ಇದು. ಬರೋಬ್ಬರಿ ಮುನ್ನೂರ ತೊಂಬತ್ತು ಮಾಧ್ಯಮ ಸಂಸ್ಥೆಗಳು, ವ್ಯಕ್ತಿಗಳು, ಯೂಟ್ಯೂಬ್ ಚಾನೆಲ್ಗಳ ವಿರುದ್ಧ ಅವರು ಗ್ಯಾಗ್ ಆರ್ಡರ್ ಅನ್ನು ಪಡ್ಕೊಂಡು ಬಂದಿದ್ರು. ಹತ್ತನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯ ಈ ಆದೇಶ ನೀಡಿತ್ತು. ಇದನ್ನು ಪ್ರಶ್ನಿಸಿ ಕುಡ್ಲಾ ರಾಂಪೇಜ್ ಎಂಬ ಯೂಟ್ಯೂಬ್ ಚಾನೆಲ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಇದರ ವಿಚಾರಣೆ ನಡೆಸಿದ್ದ ನ್ಯಾಯಪೀಠ ಕಳೆದ ವಿಚಾರಣೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿತ್ತು. ನಿರ್ಲಜ್ಜರಾಗಿ ಎಲ್ಲರನ್ನೂ ನಿರ್ಬಂಧಿಸುವ ಇದೆಂಥ ಆದೇಶ ಅಂತ ಆಕ್ಷೇಪ ವ್ಯಕ್ತಪಡಿಸಿತ್ತು. ಆದರೆ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ ಈ ಆದೇಶವನ್ನು ವಿಚಾರಣಾ ನ್ಯಾಯಾಲಯದಲ್ಲೇ ಪ್ರಶ್ನಿಸಲು ಮೌಖಿಕವಾಗಿ ಸೂಚಿಸಿತ್ತು. ಇದೀಗ ಮಂಗಳವಾರದ ವಿಚಾರಣೆಯಲ್ಲಿ ಮಾಧ್ಯಮಗಳ ವರದಿಯಿಂದಲೇ ಎಸ್ಐಟಿ ರಚನೆಯಾಗಿದೆ. ಹೀಗಿರುವಾಗ ಸಾರಾಸಗಟಾಗಿ ನಿರ್ಬಂಧ ಹೇರುವುದು ತನಿಖಾ ಪತ್ರಿಕೋದ್ಯಮಕ್ಕೆ ಮಾರಕ ಅಂತ ಯೂಟ್ಯೂಬ್ ಚಾನೆಲ್ ಪರ ವಕೀಲರು ವಾದಿಸಿದ್ರು. ಸದ್ಯಕ್ಕೆ ಹೈಕೋರ್ಟ್ ಅರ್ಜಿಯ ಊರ್ಜಿತ್ವದ ಕುರಿತು ಆದೇಶವನ್ನ ಕಾಯ್ದಿರಿಸಿದ್ದು, ಶುಕ್ರವಾರ ಆದೇಶ ಹೊರಡಿಸುವುದಾಗಿ ಮೌಖಿಕವಾಗಿ ಹೇಳಿದೆ. ಇವೆಲ್ಲದರ ನಡುವೆ ಧರ್ಮಸ್ಥಳ ಪ್ರಕರಣದಲ್ಲಿ ಮತ್ತೊಂದು ಸ್ಫೋಟಕ ಬೆಳವಣಿಗೆ ನಡೆದಿದೆ. ಆರೋಪದ ಮುಳ್ಳು ಈಗ ಸ್ಥಳೀಯ ರಾಜಕೀಯ ನಾಯಕ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಅವರ ಕಡೆಗೆ ತಿರುಗಿದೆ. ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿರುವ ಆರೋಪ ಕೇಳಿಬಂದ ಬೆನ್ನಲ್ಲೇ ಎಲ್ಲ ಶವಗಳನ್ನು ಅಧಿಕೃತವಾಗಿಯೇ ಹೂಳಿದ್ದೀವಿ ಅಂತ ಶ್ರೀನಿವಾಸ್ ರಾವ್ ಸಮಜಾಯಿಷಿ ನೀಡಿದ್ರು. ಈ ಸಂಬಂಧ ಅವರನ್ನು ಬಂಧಿಸಬೇಕೆಂಬ ಆಗ್ರಹ ಕೇಳಿಬಂದಿದೆ. ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಇಂಥದ್ದೊಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ದಟ್ಟ ಅಪಾಯಕಾರಿ ಕಾಡಿನಲ್ಲಿ ಅಧಿಕೃತವಾಗಿ ಶವ ಹೂಳಲು ಸಾಧ್ಯವಾ? ಇದು ಸರ್ಕಾರಿ ಲೆಕ್ಕದಲ್ಲಿ ನಡೆಸಿದ ಅಂತ್ಯ ಸಂಸ್ಕಾರವಾ ಅಥವಾ ಸಾಕ್ಷ್ಯ ನಾಶ ಮಾಡಲು ತೋಡಿದ ಗುಂಡಿಯಾ ಅಂತ ಅವರು ಖಾರವಾಗಿ ಪ್ರಶ್ನಿಸಿದ್ದಾರೆ. ಅಲ್ಲದೆ ಅವಶೇಷಗಳು ಪತ್ತೆಯಾದ ತಕ್ಷಣ ಶ್ರೀನಿವಾಸ್ ರಾವ್ ಅವರನ್ನ ಬಂಧಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಹೀಗೆ ಹಲವು ಬೆಳವಣಿಗೆಗಳಿಗೆ ಧರ್ಮಸ್ಥಳ ಪ್ರಕರಣ ಮಂಗಳವಾರ ಸಾಕ್ಷಿಯಾಗಿದೆ. ಒಂದೆಡೆ ಮೊದಲ ಗುಂಡಿಯಲ್ಲಿ ಏನೂ ಸಿಕ್ಕದೆ ಹೋರಾಟಗಾರರು ನಿರಾಸೆಗೊಳಗಾಗಿದ್ದಾರೆ. ಮುಂದಿನ ಹನ್ನೆರಡು ಗುಂಡಿಗಳಲ್ಲಾದ್ರೂ ಏನಾದ್ರೂ ಸಿಗಬಹುದಾ ಎನ್ನುವ ಕುತೂಹಲ ಹುಟ್ಟಿಕೊಂಡಿದೆ. ಇನ್ನೊಂದೆಡೆ ಹೈಕೋರ್ಟ್ ಏನು ತೀರ್ಪು ನೀಡಲಿದೆ ಎಂಬ ಪ್ರಶ್ನೆಯು ಉದ್ಭವಿಸಿದೆ. ಇವೆಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬೇಕಿದೆ. ಅವೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಸದ್ಯಕ್ಕೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ ಜೊತೆಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.